ಮೂರು ಅಂತ ಹೇಳಿ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣಗಳು ಮೂರು. ಒಂದು, ಪೇಶ್ವೆಯ ಸ್ಥಾನಕ್ಕಾಗಿ ಕಲಹಗಳು. ಎರಡನೇದು, ಮರಾಠರು ಮತ್ತು ಬ್ರಿಟಿಷರ ನಡುವಿನ ಒಂದು ಸಂಘರ್ಷ. ಮೂರನೇದಾಗಿ, ಎರಡನೇ ಶಾ ಆಲಂ ಕೋಲ್ ಮತ್ತು ಅಲಹಾಬಾದ್ ಪ್ರದೇಶಗಳನ್ನ ಮರಾಠರಿಗೆ ಬಿಟ್ಟುಕೊಟ್ಟಿದ್ದು. ಏನಿದೆ ಈ ಒಂದು ಆಂಗ್ಲೋ ಮರಾಠ ಯುದ್ಧ ಆಗ್ಲಿಕ್ಕೆ ಕಾರಣ ಏನು? ಸೊ ಈಗ ಬ್ರಿಟಿಷರ ವಶದಲ್ಲಿದ್ದಂತಹ ಎರಡನೇ ಶಾ ಆಲಂನನ್ನ ಮರಾಠರು ಕರ್ಕೊಂಡ್ ಬಂದು ದೆಹಲಿಯ ಸಿಂಹಾಸನದ ಮೇಲೆ ಕೂಡಿಸ್ತಾರೆ. ಎಲ್ಲಿ ಕೂಡಿಸ್ತಾರೆ? ದೆಹಲಿಯ ಸಿಂಹಾಸನದ ಮೇಲೆ ಕೂಡಿಸ್ತಾರೆ. ದೆಹಲಿ ಸಿಂಹಾಸನದ ಮೇಲೆ ಕೂರಿಸಿದಂತ ಸಂದರ್ಭದಲ್ಲಿ ಮರಾಠರ ಒಂದು ಪ್ರಬಲ ಪೇಶ್ವೆಯಾದಂತಹ ಪ್ರಬಲ ಮತ್ತು ಬಲಿಷ್ಠ ಪೇಶ್ವೆಯಾದಂತಹ ಮಾಧವರಾವ್ ಏನಾಗ್ತಾನೆ? ಮರಣವನ್ನ ಆಗ್ತಾನೆ. ಅವನು ಯಾವಾಗ ಮರಣವನ್ನು ಹೊಂದಿದ್ದೋ ಅಲ್ಲಿ ಮರಾಠರಲ್ಲಿ ಏನಾಯ್ತು? ಮರಾಠರ ಒಂದು ಕಿರೀಟ, ಅಂದ್ರ ಈ ಒಂದು ಪೇಶ್ವೆಯ ಒಂದು ಆಳ್ವಿಕೆಯಲ್ಲಿ ಮರಾಠರ ಒಂದು ಸುವರ್ಣ ಯುಗ ಅಂತ ನಾವು ಇವನೊಂದು ಆಳ್ವಿಕೆಯ ಕಾಲವನ್ನ ಕರಿತೀವಿ. ಯಾಕಂದ್ರೆ ಇವನೊಬ್ಬ ಬಲಿಷ್ಠ ಪೇಶ್ವೆ, ವೀರ, ಶೂರ, ಧೀರನಾಗಿದ್ದ. ಇವನ ಒಂದು ಮರಣದ ನಂತರ ಪೇಶ್ವೆಯ ಸ್ಥಾನಕ್ಕೆ ಇಲ್ಲಿ ಕಲಹಗಳು ಏರ್ಪಟ್ಟು. ಎಲ್ಲಿ? ಮರಾಠರಲ್ಲಿ. ಸೊ ಈ ಒಂದು ಪೇಶ್ವೆ ಸ್ಥಾನಕ್ಕೆ ರಘೋಬ ತಾನು ಆಸೆಯನ್ನ ಪಟ್ಟಿರ್ತಾನೆ, ತಾನು ಪೇಶ್ವೆ ಆಗ್ಬೇಕು ಅಂತ ಹೇಳಿ. ಸೊ ಈ ಒಂದು ಮಾಧವರಾವನ ಮರಣದ ನಂತರ ಅವನ ತಮ್ಮನಾದಂತಹ ನಾರಾಯಣ ರಾವನನ್ನ ಅಲ್ಲಿ ಪೇಶ್ವೆಯನ್ನಾಗಿ ಮಾಡ್ತಾರೆ. ಅಂದ್ರೆ ಈ ಪೇಶ್ವೆಯ ಆಕಾಂಕ್ಷಿಯಾಗಿದ್ದಂತಹ ರಘೋಬ ಎಲ್ಲೋ ಒಂದು ಕಡೆ ಈ ನಾರಾಯಣ ರಾವನನ್ನ ಪೇಶ್ವೆ ಮಾಡಿದ್ದು ಅವನಿಗೆ ಇಷ್ಟ ಆಗ್ಲಿಲ್ಲ. ಅದಕ್ಕೋಸ್ಕರ ಇವನ ಚಿಕ್ಕಪ್ಪ, ಅಂದ್ರೆ ನಾರಾಯಣ ರಾವನ ಚಿಕ್ಕಪ್ಪನಾದ ರಘೋಬ ಈ ಒಂದು ನಾರಾಯಣ ರಾವನನ್ನ ಕೊಲೆ ಮಾಡಿಸ್ತಾನೆ. ಏನ್ ಮಾಡ್ತಾನೆ? ಕೊಲೆ ಮಾಡ್ತಾನೆ. ಆಗ ಇಲ್ಲಿ ಪೇಶ್ವೆ ಸ್ಥಾನ ಏನಾಯ್ತು? ಖಾಲಿ ಉಳಿತು. ಪೇಶ್ವೆ ಸ್ಥಾನ ಖಾಲಿ ಉಳಿತು. ಆದ್ರೂ ಕೂಡ ಅವನು ಖಾಲಿ ಆದ್ಮೇಲೆ ಇಲ್ಲಿ ತಾನೇ ಪೇಶ್ವೆ ಆಗ್ಬೇಕು ಅಂತಾರೆ. ಆದ್ರೆ ರಘೋಬನಿಗೆ ಯಾರು ಬೆಂಬಲವನ್ನು ಕೊಡದ ಕಾರಣ, ಯಾರಿಗೆ ಬೆಂಬಲವನ್ನು ಕೊಡದ ಕಾರಣ? ರಘೋಬನಿಗೆ. ಅಂದ್ರೆ ಮರಾಠರ ನಾಯಕರು ಯಾರು ಕೂಡ ಈ ರಘೋಬನಿಗೆ ಬೆಂಬಲವನ್ನ ಕೊಡೋದಿಲ್ಲ. ಅದಕ್ಕೋಸ್ಕರ ಏನ್ ಮಾಡ್ತಾನಂದ್ರ ಈ ಒಂದು ನಾನಾ ಫಡ್ನವೀಸ್ನ ನೇತೃತ್ವದಲ್ಲಿ ಇವನು ಮರಾಠರ ಒಂದು ರಾಜ್ಯ ಪ್ರತಿನಿಧಿಯಾಗಿ ವರ್ಕ್ ಮಾಡ್ತಿದ್ದಾನ. ಸೊ ಇವನ ಒಂದು ಬೆಂಬಲದ ಮೇರೆಗೆ ಈ ನಾರಾಯಣ ರಾವ್ನ ಮಗನಾದಂತಹ ಎರಡನೇ ಮಾಧವರಾವ್ನನ್ನ ಏನ್ ಮಾಡ್ತಾರೆ? ಪೇಶ್ವೆಯನ್ನಾಗಿ ಮಾಡ್ತಾರೆ. ಯಾರನ್ನ? ಎರಡನೆಯ ಮಾಧವರಾವನನ್ನ. ಎರಡನೇ ಮಾಧವರಾವನನ್ನ ಪೇಶ್ವೆಯನ್ನಾಗಿ ಮಾಡಿದ್ದು ರಘೋಬನಿಗೆ ಸ್ವಲ್ಪನೂ ಇಷ್ಟ ಆಗ್ಲಿಲ್ಲ. ಯಾಕಂದ್ರೆ ತಾನು ಪೇಶ್ವೆ ಆಗ್ಬೇಕು ಅಂತ ಆಸೆ ಪಟ್ಟಿದ್ದ. ಸೊ ಅದೇ ಸಿಟ್ಟಿಗಾಗಿ ಏನ್ ಮಾಡ್ತಾನಪ್ಪ ಅಂತಂದ್ರ ಇವನು ನೇರವಾಗಿ ಬ್ರಿಟಿಷರ ಸಹಾಯವನ್ನು ಕೇಳ್ತಾನೆ. ನಾನು ನಿಮಗೆ ಎಲ್ಲಾ ರೀತಿಯಲ್ಲಿ ಸಹಾಯ ಮಾಡ್ತೀನಿ, ನೀವು ನನಗೆ ಸೈನಿಕ ಸೈನ್ಯವಾದ ಒಂದು ಸಹಾಯವನ್ನು ಮಾಡಿ, ನಾನು ಪೇಶ್ವೆ ಆಗ್ಬೇಕು ಅನ್ಕೊಂಡಿದ್ದೆ. ಅವಾಗ ಅದೇ ಲಾಭವನ್ನು ಬಳಸಿಕೊಂಡಂತಹ ಬ್ರಿಟಿಷರು, ಅಂದ್ರೆ ಮೊದಲೇ ಈಗ ಆಲ್ರೆಡಿ ಪೂರ್ವದ ಕೆಲ ದಿಕ್ಕಿನಲ್ಲಿ ಎಲ್ಲಾ ಕಡೆಗೂ ಆಕ್ರಮಣ ಮಾಡ್ಕೊಂಡಿದ್ದಾರೆ. ಇನ್ನು ಉಳಿದಿದ್ದು ಪಶ್ಚಿಮ, ದಕ್ಷಿಣ ಮತ್ತು ವಾಯುವ್ಯ ಭಾಗ ಮಾತ್ರ ಇತ್ತು. ಇದರ ಲಾಭವನ್ನು ಪಡೆದಂತಹ ಬ್ರಿಟಿಷರು ಇವರಿಗೆ ಸಹಾಯವನ್ನು ಯಾಚಿಸ್ತಾರೆ. ಸೊ ಬ್ರಿಟಿಷರಿಗೂ ಮತ್ತೆ ಮರಾಠರಿಗೂ, ಬ್ರಿಟಿಷರಿಗೂ ಮತ್ತು ಮರಾಠರಿಗೂ ಸುಮಾರು ಸಾವಿರದ ಏಳುನೂರ ಎಪ್ಪತ್ತೈದರಿಂದ ಸಾವಿರದ ಏಳುನೂರ ಎಂಬತ್ತೆರಡರವರೆಗೂ ನಿರಂತರವಾಗಿ ಯುದ್ಧ ಆಗುತ್ತೆ. ಪ್ರಾರಂಭದಲ್ಲಿ ಮರಾಠರು ಗೆಲುವನ್ನು ಕಂಡರೂ ಕೂಡ ಕೊನೆ ಕೊನೆಯಲ್ಲಿ ಮರಾಠರು ಸೋಲನ್ನ ಅಪ್ಪಬೇಕಾಗುತ್ತೆ. ಸೋಲೋದ್ ಬೇಡ ಅಂತ ಹೇಳಿ ಮರಾಠರು ಏನ್ ಮಾಡ್ತಾರೆ ಅಂದ್ರೆ ಬ್ರಿಟಿಷರೊಂದಿಗೆ ಒಂದು ಒಪ್ಪಂದವನ್ನು ಮಾಡ್ಕೊಂತಾರೆ. ಅದು ಸಾಲ್ಬಾಯ್ ಒಪ್ಪಂದ. ಅಂದ್ರೆ ಮೊದಲನೇ ಆಂಗ್ಲೋ ಮರಾಠ ಯುದ್ಧವು ಯಾವ ಒಪ್ಪಂದದೊಂದಿಗೆ ಕೊನೆಯಾಯಿತು? ಸಾಲ್ಬಾಯ್ ಒಪ್ಪಂದ.